ಸಿಲಿಕಾನ್ ಸಿಟಿ ಬೆಂಗಳೂರಿನ ಹೃದಯ ಭಾಗದಲ್ಲಿರುವ ಕೆಂಪೇಗೌಡರ ಪ್ರಾಚೀನ ಕಾಲದ ಯಲಹಂಕ ಗೇಟ್ ಅತ್ಯಂತ ಹಳೆಯ ರಸ್ತೆಯಲ್ಲಿ ಹೆಸರುವಾಸಿಯಲ್ಲಿ ಒಂದಾದ ಅವಿನ್ಯೂ ರಸ್ತೆ ಪ್ರತಿನಿತ್ಯ ಸಾವಿರಾರು ಜನರು ಓಡಾಡುತ್ತಿರುವ ಜಾಗ ಎಲ್ಲ ನಾಗರಿಕರು ಬಂದು ಹೋಗುವ ಕೇಂದ್ರ ಬಿಂದು ಆಗಿರುವ ಮೈಸೂರು ಬ್ಯಾಂಕ್ ವೃತ್ತದ ಬಳಿ ಇರುವ ಅತ್ಯಂತ ಹಳೆಯ ಶ್ರೀಕೃಷ್ಣ ಬಿಲ್ಡಿಂಗ್ ಎಂಬ ಹೆಸರಾಂತ ಕಟ್ಟಡದಲ್ಲಿ ಪ್ರಾರಂಭವಾಗಿರುವ ನೈಸರ್ಗಿಕ ಮತ್ತು ಉತ್ತಮ ಗುಣಮಟ್ಟದ ತಂಪಾದ ಪಾನೀಯನ್ನು ತಯಾರಿಸುವ ಅಫ್ರೆಶ್ ಕೆಫೆ ಅಂಡ್ ಜ್ಯೂಸ್ ಬಾರ್ ತಲೆ ಎತ್ತಿರುತ್ತದೆ. ಈ ಅಂಗಡಿಯು ಸರ್ ಎಂ ವಿಶ್ವೇಶ್ವರಯ್ಯರವರು ಸ್ಥಾಪಿಸಿದ ಮೈಸೂರು ಬ್ಯಾಂಕ್ ಮುಂಭಾಗದಲ್ಲಿ sir M Visvesvaraya metro station Mysuru bank ವೃತ್ತದ ಹತ್ತಿರ ಪ್ರಾರಂಭವಾಗಿರುತ್ತದೆ. ಪ್ರತಿನಿತ್ಯ ಸಾರ್ವಜನಿಕರು ಸಾವಿರಾರು ಸಂಖ್ಯೆಯಲ್ಲಿ ಓಡಾಡುತ್ತಿದ್ದು, ಇಲ್ಲಿ ನೈಸರ್ಗಿಕ ಮತ್ತು ಉತ್ತಮ ಗುಣಮಟ್ಟದ ತಂಪು ಪಾನೀಯ ಮತ್ತು ಹಾಲಿನ ಮಿಶ್ರಿತ ಪದಾರ್ಥಗಳಾದ dry fruits mix, milk shake, ಉತ್ತರ ಭಾರತದ ವಿಶೇಷವಾದ ಬಾದಾಮ್ ಥಂಡಾಯ್, ಲಿಚ್ಚಿ ಪಿಸ್ತಾ ಮಿಲ್ಕ್ ಶೇಕ್ ದೊರೆಯುತ್ತದೆ. ಬೇಸಿಗೆಯಲ್ಲಿ ವಿಶೇಷವಾಗಿ ಮಾವಿನ ಹಣ್ಣಿನ ಜೊತೆಯಲ್ಲಿ dry fruits, mango Mastani, strawberry milk shake ದೊರೆಯುತ್ತದೆ. ಇದರ ಜೊತೆಯಲ್ಲಿ ಸ್ನ್ಯಾಕ್ಸ್ ಪದಾರ್ಥಗಳಾದ ಪನ್ನೀರ್, ಚೀಸ್, ಕಾರ್ನ್ ಸ್ಯಾಂಡ್ವಿಚ್ಗಳು ಉತ್ತಮ ಗುಣಮಟ್ಟ ಪದಾರ್ಥಗಳನ್ನು ಉಪಯೋಗಿಸಿ ಹಸುವಿನ ಬೆಣ್ಣೆಯನ್ನು ಇದಕ್ಕೆ ಉಪಯೋಗಿಸುತ್ತಾರೆ. ಋತುಕಾಲದ ಅಚ್ಚುಮೆಚ್ಚಿನ ಐಸ್ ಕ್ರೀಮ್ಗಳಲ್ಲಿ ವಿಶೇಷವಾದಂತಹ ಗಡ್ಬಡ್ ಡ್ರೈ ಫ್ರೂಟ್ಸ್ ಐಸ್ ಕ್ರೀಮ್ಗಳು, D B C, chocolate, brownie, tutti frutti, triple sundae ಇನ್ನು ಹಲವು ಐಸ್ ಕ್ರೀಮ್ಗಳು ದೊರೆಯುತ್ತದೆ. ಫ್ರೆಶ್ ಫ್ರೂಟ್ನಲ್ಲಿ ವಿಶೇಷವಾಗಿ ತಯಾರಿಸಿರುವ ನೈಸರ್ಗಿಕವಾದ ಮತ್ತು ಆರೋಗ್ಯಕರವಾದ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸ್, ದಾಳಿಂಬೆ ಮತ್ತು ತಂಪಾದ ಹಾಗೂ ರುಚಿಕರವಾದ ಟೆಂಡರ್ ಕೊಕೊನಟ್ ಜ್ಯೂಸ್ ಇಲ್ಲಿ ದೊರೆಯುತ್ತದೆ. ಈಗಾಗಲೇ ಈ ಸ್ಥಳಕ್ಕೆ ಅನೇಕ ಬುದ್ಧಿಜೀವಿಗಳು, ವಿದ್ಯಾವಂತರು, ನಾಗರಿಕ ಚುನಾಯಿತ ಪ್ರತಿನಿಧಿಗಳು, ಮಾಜಿ ಬಿಬಿಎಂಪಿ ಸದಸ್ಯರು, ಹಾಲಿ ಶಾಸಕರು, ಸಚಿವರುಗಳು ಈ ಸ್ಥಳಕ್ಕೆ ಭೇಟಿ ನೀಡಿ ಆಹ್ಲಾದಕರವಾದ ತಂಪಾದ ಪಾನೀಯಗಳನ್ನು ಸವಿದು ಶುಭ ಕೋರಿರುತ್ತಾರೆ. ಬೆಂಗಳೂರಿನ ಅನೇಕ ಸ್ಥಳಗಳಲ್ಲಿ ರುಚಿಕರವಾದ ಊಟ, ತಿಂಡಿ ಹಾಗೂ ತಂಪಾದ ಪಾನೀಯಗಳನ್ನು ಈಗಾಗಲೇ ಬೆಂಗಳೂರಿನ ನಾಗರಿಕರು ಸವಿದಿರುತ್ತಾರೆ. ಅದರ ಒಳಗೆ ಬೆಂಗಳೂರಿನ ಅವಿನ್ಯೂ ರಸ್ತೆಯಲ್ಲಿರುವ ಅಫ್ರೆಶ್ ಕೆಫೆ ಅಂಡ್ ಜ್ಯೂಸ್ ಬಾರ್ ಗುಣಮಟ್ಟವನ್ನು ತಾವುಗಳೂ ಒಮ್ಮೆ ಸವಿಯಲು ಕೋರುತ್ತೇವೆ. ಆದ್ದರಿಂದ ಎಲ್ಲ ನಾಗರಿಕರು ದಯಮಾಡಿ ಒಮ್ಮೆ ಭೇಟಿ ನೀಡಿ. ಇನ್ನು ನಾಗರಿಕರು ಇಲ್ಲಿನ ರುಚಿಕರವಾದ ತಂಪಾದ ಪಾನೀಯ ಹಾಗೂ ಐಸ್ ಕ್ರೀಮ್ ಅನ್ನು ತಮ್ಮ ಕುಟುಂಬ ಮತ್ತು ಸ್ನೇಹಿತರ ಜೊತೆಯಲ್ಲಿ ಸವಿದು ತಮ್ಮ ಅನಿಸಿಕೆಗಳನ್ನು ನಮ್ಮ ವಾಹಿನಿಯ ಮುಖಾಂತರ ವ್ಯಕ್ತಪಡಿಸಿದರು.
My name is Deveshwari. I came from Andhra.
Actually, I was I will visit here for buying books. Usually, I will come here for drinking juices. Today, I had uh, mango mastani. It's very nice. Taste was very different. It's good.
ಆ, ಎಲ್ರಿಗೂ ಹಾಯ್, ನಮಸ್ಕಾರ. ನನ್ನ ಹೆಸರು ವೈಷ್ಣವಿ ಅಂತ. ನಾನು ಹೆಬ್ಬಾಳ್ ಸೈಡಿಂದ ಬರ್ತಾ ಇದ್ದೀವಿ. ರೆಗ್ಯುಲರಾಗಿ ಶಾಪ್ಗೆ ನಾವು ವಿಸಿಟ್ ಮಾಡ್ತಿರ್ತೀವಿ. ಇಲ್ಲಿ ಐಟಮ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ನಾವು ಇವತ್ತು ಡಿ ಬಿ ಸಿ ಟ್ರೈ ಮಾಡಿದ್ವಿ. ತುಂಬ ಟೇಸ್ಟಿಯಾಗಿತ್ತು, ತುಂಬ ಚೆನ್ನಾಗಿತ್ತು. ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿ ಶಾಪ್ನ. Thank you.
ನಾನಿಲ್ಲಿ ತುಂಬ ವರ್ಷದಿಂದ ಸೊ ಡ್ರೈ ಫ್ರೂಟ್ ಜ್ಯೂಸಸ್ಸು ಮತ್ತು ಮ್ಯಾಂಗೋ ಮಿಲ್ಕ್ ಶೇಕು, ಸ್ಯಾಂಡ್ವಿಚಸ್ಸು ತುಂಬ ರುಚಿಯಾಗಿ ನೋಡಿದ್ದೀನಿ. ತುಂಬ ರುಚಿಕರವಾಗಿ ರುಚಿಕರಿಯಾಗಿ ಮಾಡ್ತಾರೆ. ಟೇಸ್ಟ್ ಮಾತ್ರ ತುಂಬ ಅಲ್ಟಿಮೇಟ್ ಆಗಿರುತ್ತೆ. ಒಂದು ಸರಿ ತುಂಬ ವಿಸಿಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಸಮೇತ, ಕುಟುಂಬ ಸಮೇತರಾಗಿ ಎಲ್ಲರೂ ಬಂದು ಪ್ರೋತ್ಸಾಹಿಸಿ, ನಮ್ಮ ಸ್ನೇಹಿತರನ್ನು ಪ್ರೋತ್ಸಾಹಿಸಿ ಸರ್.
ನಮಸ್ಕಾರ. ಇಲ್ಲಿ ಬರ್ತಾ ಇರ್ತೀವಿ ಫ್ರೀಕ್ವೆಂಟ್ಲಿ. ಇಲ್ಲಿ ಬಂದಾಗ ಕಾರ್ನರಲ್ಲೇ ಇರೋದ್ರಿಂದ ಈಸಿನೂ ಆಗುತ್ತೆ. ಒಳಗಡೆ ಹುಡ್- ಹೋಗಿ ಹುಡ್ಕೋದು ಕ- ಕಷ್ಟ ಏನ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲೇ ರೀಸನಬಲ್ಲು, ಪರವಾಗಿಲ್ಲ. ಮೊನ್ನೆ watermelon with pepper salt ಕುಡಿದ್ವಿ, ಅದು ಚೆನ್ನಾಗಿತ್ತು. ಇವತ್ತು ಟೆಂಡರ್ ಇದು ಎಳ್ನೀರು ಸಬ್ಜಾ ಬೀಜ ಹಾಕಿ ಕೊಟ್ಟಿದ್ರು, ರುಚಿಯಾಗಿತ್ತು. ಸೊ ಹೊರಗಡೆ ಐವತ್ತು ರೂಪಾಯಿ ಕೊಕೊನಟ್ ಒಂದು ಎಳ್ನೀರು ತಗೊಳ್ಳೋದಕ್ಕಾಗತ್ತೆ. ಸೊ ಸಬ್ಜಾ ಬೀಜ ಹಾಕಿ ನೀಟಾಗಿ ಕೊಡ್ತಾ ಇರೋದ್ರಿಂದ ಸೊ ಇದೂ ರುಚಿಯಾಗಿರುತ್ತೆ, ತಂಪಾಗಿರುತ್ತೆ. ಸೊ ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾಗಿ ಫ್ರೀಕ್ವೆಂಟಾಗಿ ಬಂದಾಗ ನಾನು ಬೇರೆಯವ್ರಿಗೂ ಪ್ರಿಫರ್ ಮಾಡ್ತೀನಿ. ಈಗ ನಾವು ಒಂದು ಸಿಕ್ಸ್ ಮೆಂಬರ್ಸ್ ಬಂದಿದ್ವಿ. ಸೊ ಸಿಕ್ಸ್ ಮೆಂಬರ್ಸ್ ಬಂದು ನಾವು ಇಲ್ಲೇ ಕುಡಿಬೇಕು ಅನ್ನಿಸ್ತು. ಫ್ರೀಕ್ವೆಂಟಾಗಿ ಬಂದು ಲಾಸ್ಟ್ ಟೈಮು ಟೇಸ್ಟ್ ಮಾಡಿದಾಗ ಚೆನ್ನಾಗಿತ್ತು, ಹಾಗಾಗಿ ಬರ್ತೀವಿ. ಸೊ ಫ್ರೀಕ್ವೆಂಟಾಗಿ ಬಂದಾಗ ಇಲ್ಲಿ ಬಂದು ಕುಡ್ಕೊಂಡು ಹೋಗ್ತೀವಿ, ಚೆನ್ನಾಗಿರುತ್ತೆ. ಬೇರೆ ಎಲ್ಲರೂ ಬಂದು ಟೇಸ್ಟ್ ಮಾಡ್ಬೋದು. ರೀಸನಬಲ್ ಒಂದು ಟೇಸ್ಟಿಯಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ, ಹೈಜೆನಿಕ್ ಆಗಿದೆ. So thank you.
ಮುಂದೆ ಇದೇ ರೀತಿ ಬೆಂಗಳೂರಿನ ಇತರೆ ಭಾಗಗಳಲ್ಲಿ ನೆಲೆಸಿರುವ ನಾಗರಿಕ ಬಂಧುಗಳಿಗೆ ಅವರ ಹತ್ತಿರದ ಪ್ರದೇಶಗಳಲ್ಲಿ ಶಾಖೆಗಳನ್ನು ತೆರೆಯಲು ತಮ್ಮ ಸಹಕಾರ ಮತ್ತು ಪ್ರೋತ್ಸಾಹಿಸಬೇಕಾಗಿ ಮಾಲೀಕರಾದ ಅಶ್ವಥ್ ಅವರು ಗ್ರಾಹಕರಲ್ಲಿ ಕೋರಿದರು.